ನಮಸ್ಕಾರ. ಹೊಸ ರಿಸಲ್ಟೊಂದಿಗೆ ನಿಮ್ಮೊಟ್ಟಿಗೆ ನಾನು ಬಂದಿದ್ದೇನೆ. ಈ ಬಯೋಟೋರಮ್ ಕಂಪ್ನಿ ಅದ್ಭುತವಾದ ರಿಸಲ್ಟ್ ಕೊಟ್ಟಿದೆ. ಆ ರಿಸಲ್ಟ್ನ ನಮ್ಮ ಸ್ನೇಹಿತರ ಬಾಯಲ್ಲಿ ಕೇಳೋಣ. ಸರ್, ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ರಾಘವೇಂದ್ರ ಅಂತೇಳಿ.
ರಾಘವೇಂದ್ರ ಸರ್, ಈ ಬಯೋಟೋರಮ್ ಪ್ರಾಡಕ್ಟ್ನ ನಿಮಗೆ ಪರಿಚಯ ಮಾಡಿದವರು ಯಾರು ಸರ್?
ಸರ್, ನನಗೆ ಪರಿಚಯ ಮಾಡಿದವರು ವೇಣುಗೋಪಾಲ್ ಸರ್ ಅಂತ.
ಓಕೆ ಸರ್. ಸರ್, ಈ ಪ್ರಾಡಕ್ಟ್ ಏನು ವಿಷಯಕ್ಕೋಸ್ಕರ ನೀವು ತಗೊಂಡ್ರಿ?
ಸರ್, ತಲೆನೋವು, ಬ್ಲಡ್ ಕ್ಲಾಟ್ ಇತ್ತು ತಲೆಯಲ್ಲಿ ಅಂತ ತೊಗೊಂಡಿದ್ದೆ.
ಎಸ್.
ಅದರಿಂದ ಈಗ ಪ್ರಾಡಕ್ಟ್ ಯೂಸ್ ಮಾಡಿದ ಮೇಲೆ ನನಗೆ ಬ್ಲಡ್ ಕ್ಲಾಟ್ ಕ್ಲಿಯರ್ ಆಗಿದೆ.
ಓಕೆ.
ಹೇಗೆ ಅಂದರೆ, ನನಗೆ ಲಾಸ್ಟ್ ಫೆಬ್ರವರಿ ಮಂತಲ್ಲಿ ನಾರಾಯಣಪುರದಲ್ಲಿ ಆಸ್ಪತ್ರೆಗೆ ಹೋದಾಗ ಆಪ್ರೇಷನ್ ಮಾಡಬೇಕು, ತಲೆ ಬ್ಲಡ್ ಕ್ಲಾಟ್ ಆಗಿದೆ, ಆರು ಲಕ್ಷ ಅಮೌಂಟ್ ಆಗುತ್ತೆ ಅಂತ ಹೇಳಿದರು.
ಓಕೆ.
ಆ ಟೈಮಲ್ಲಿ ನಾವು ಫೈನಾನ್ಷಿಯಲ್ ತೊಂದರೆ ಆಗಿ ನಾನು ಯೂಸ್ ಮಾಡಿರಲಿಲ್ಲ. ಅದಾದಮೇಲೆ ಪ್ರಾಡಕ್ಟ್ ಯೂಸ್ ಮಾಡಾದಮೇಲೆ ನನಗೆ ಮೊನ್ನೆ ತ್ರೀ ಡೇಸ್ ಬ್ಯಾಕಲ್ಲಿ ಹಾಸ್ಪಿಟಲ್ಗೆ ಅಡ್ಮಿಂಟ್ ಆದಾಗ ನನಗೆ ಡಾಕ್ಟ್ರು, ನಿನ್ನ ತಲೆಯಲ್ಲಿ ಏನು ಬ್ಲಡ್ ಕ್ಲಾಟ್ ಇಲ್ಲಪ್ಪ, ಎಲ್ಲ ಕ್ಲಿಯರ್ ಆಗಿದೆ, ನಾವು ಮಾಡೋವಂಥ ಕೆಲಸ ಏನೂ ಇಲ್ಲ ಅಂತೇಳಿ ನನಗೆ ರಿಸಲ್ಟ್ ಕೊಟ್ಟಿದ್ದಾರೆ ಸರ್ ಅವರು.
ಸರ್, ಈ ಪ್ರಾಡಕ್ಟ್ ನೀವು ಎಷ್ಟು ದಿವಸ ಬಳಸಿದ್ರಿ?
ಟೂ ಮಂತ್ಸಿಂದ ಬಳಸಿದ್ದೀನಿ ಸರ್.
ಟೂ ಮಂತಲ್ಲಿ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ?
ಸಿಕ್ಕಿದೆ ಸರ್.
ಓಕೆನಾ? ನೀವು ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಈ ಬಯೋಟರಮ್ ಒಳ್ಳೆ ಪ್ರಾಡಕ್ಟು, ದಯವಿಟ್ಟು ಎಲ್ಲರೂ ಯೂಸ್ ಮಾಡಿ.
ಹ್ಞೂ.
ಪ್ರಾಡಕ್ಟ್ ಚೆನ್ನಾಗಿದೆ, ಒಳ್ಳೆ ಹೆಲ್ತ್ ಇದೆ ಅದರಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಸ್ನೇಹಿತರೆ ನಮಸ್ಕಾರ. ನೋಡಿ, ಅವ್ರ ತಲೆ ಒಳಗಡೆ ಬ್ಲಡ್ ಕ್ಲಾಟ್ ಆಗಿತ್ತು. ಕ್ಲಾಟ್ ಆಗಿದ ನಂತರ ಅವ್ರಿಗೆ ಯಾವಾಗಲೂ ತಲೆನೋವು ಬರ್ತಾಯಿತ್ತು. ತಲೆನೋವು ಬರೋ ಕಾರಣದಿಂದ ಏನಾಗಿತ್ತು, ಅವರು ಈ ಪ್ರಾಡಕ್ಟ್ನ ಖರೀದಿ ಮಾಡಿದ್ರು. ಖರೀದಿ ಮಾಡಿದಾಗ ಅವ್ರಿಗೆ ಬ್ಯಾಕ್ ಪೇನ್ ಇತ್ತು. ಬ್ಯಾಕ್ ಪೇನ್ ಕ್ಲಿಯರ್ ಆಯಿತು. ಕ್ಲಿಯರ್ ಆದ ತಕ್ಷಣ ಅವ್ರ ತಲೆನೋವು ಕಡಿಮೆ ಆಗಿರಲಿಲ್ಲ. ಅದೇನು ಮಾಡಿದ್ರು, ಕೆಲಸ ಮಾಡಲಿಕ್ಕೆ ಪ್ರಾರಂಭ ಆಯಿತು. ತಲೆ ಜಾಸ್ತಿ ನೋವು ಬರಲಿಕ್ಕೆ ಪ್ರಾರಂಭ ಆಯಿತು. ಅವ್ರು ಈ ಪ್ರಾಡಕ್ಟಿಂದ ನನಗೇನು ರಿಸಲ್ಟ್ ಸಿಗಿಲ್ಲ ಅಂತೇಳಿ ಪ್ರಾಡಕ್ಟ್ನ ಆಯಿತು ಸೈಡಲ್ಲಿ ಬಿಸಾಕಿದ್ರು. ತದನಂತರ ಮತ್ತೆ ಸ್ನೇಹಿತರು ನಮ್ಮ ವೇಣುಗೋಪಾಲ್ ಸರ್ ಮತ್ತೆ ಅವ್ರಿಗೆ ಫೋನ್ ಮಾಡಿ, ಈ ಪ್ರಾಡಕ್ಟ್ನ ಬಳಸಿ ನಿಮ್ಮ ತಲೆನೋವು ಕಡಿಮೆ ಆಗುತ್ತೆ, ಸ್ಟಾರ್ಟಿಂಗಲ್ಲಿ ಜಾಸ್ತಿ ಆಗುತ್ತೆ ಮತ್ತೆ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಮತ್ತೆ ಇವರು ಪ್ರಾಡಕ್ಟ್ನ ಬಳಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಮತ್ತೆ ಪ್ರಾರಂಭ ಮಾಡಿದಾಗ ಏನು ಹೇಳಿದ್ರು, ಡಾಕ್ಟರ್ ಹತ್ರ ಏನಾದರೂ ಒಂದ್ಸರಿ ನಾನು ಆಪರೇಷನ್ ಮಾಡಿಸ್ಕೊಂಬಿಡೋಣ, ಯಾವಾಗಲೂ ಇದ್ದಿದ್ದೇ ಇದೆ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು, ಈ ನಮ್ಮ ಪ್ರಾಡಕ್ಟ್ನ ಅವ್ರು ನಂಬಲಿಲ್ಲ. ನಂಬದ ಕಾರಣವಾಗಿ ಡಾಕ್ಟ್ರಲ್ಲಿ ಎಲ್ಲ ಸರ್ಟಿಫಿಕೇಟ್ ಸೈನ್ ಹಾಕಿದ್ರು. ಆರು ಲಕ್ಷ ಆಪರೇಷನ್ಗೆ ಒಪ್ಪಿಗೆ ತಗೊಂಡು ಆಪರೇಷನ್ ಥಿಯೇಟ್ರಲ್ಲಿ ಅಡ್ಮಿಟ್ ಆದರು. ಅಡ್ಮಿಟ್ ಆದ ನಂತರ ಏನಾಯಿತು, ಅವರು ಡಾಕ್ಟ್ರೆಲ್ಲ ಚೆಕಪ್ ಮಾಡಿದ ನಂತರ ನಿನಗೆ ಬ್ಲಡ್ ಕ್ಲಾಟ್ ಕ್ಲಿಯರ್ ಆಗಿದೆ, ಬ್ಲಡ್ ಕ್ಲಾಟ್ ಇಲ್ಲ. ಸ್ನೇಹಿತರೆ ನೋಡಿ, ನಮ್ಮ ದೇಹದಲ್ಲಿ ರಕ್ತ ಇದೆ, ರಕ್ತದೊಳಗಡೆ ಹಿಮೋಗ್ಲೋಬಿನ್ ಇದೆ, ಹಿಮೋಗ್ಲೋಬಿನ್ ಒಳಗಡೆ ಐರನ್ ಕಂಟೆಂಟ್ ಇದೆ. ಯಾರ ದೇಹದಲ್ಲಿ ಐರನ್ ಕಂಟೆಂಟ್ ಇದೆಯೋ ಆ ಕಂಟೆಂಟ್ಗೆ ಈ ಬಯೋಟೋರಿಯಂ ಮ್ಯಾಗ್ನೆಟ್ ಅಂದರೆ ಈ ಬಯೋ ರೇರ್ ಅರ್ತ್ ಮ್ಯಾಗ್ನೆಟ್ ಯಾವಾಗ ಬಾಡಿಗೆ ಟಚ್ ಆಗುತ್ತೋ ಆ ಟಚ್ ಆದ ಕೂಡಲೇ ಏನಾಗುತ್ತೆ, ಆ ನಮ್ಮ ದೇಹದಲ್ಲಿರೋ ಕಬ್ಬಣ ಏನಾಗುತ್ತೆ ಮ್ಯಾಗ್ನೆಟ್ನ ಅಟ್ರಾಕ್ಟ್ ಮಾಡಿಕೊಂಡು push and pull push and pull ಆಗಿ ಎಲ್ಲಿ ಬ್ಲಾಕೇಜ್ ಆಗಿದೆ ಅಲ್ಲಿ ಗುದ್ದಿ ಗುದ್ದಿ ಏನು ಮಾಡ್ತಾರೆ, ರಿಮೂವ್ ಮಾಡುತ್ತೆ. ಅದೇ ರೀತಿ ಇವರಿಗೆ ರಿಮೂವ್ ಮಾಡಿದೆ ಸ್ನೇಹಿತರೆ, ಅವ್ರಿಗೆ ಅದ್ಭುತ ರಿಸಲ್ಟ್ ಬಂದಿದೆ. ಡಾಕ್ಟರ್ ಹೇಳಿದ್ರಂತೆ, ನಿನಗೆ ಆಪರೇಷನ್ ಅವಶ್ಯಕತೆ ಇಲ್ಲ, ನಿನಗೆ ಎಲ್ಲಿ ನಿನ್ನ ನಾನು ಆಪರೇಷನ್ ಮಾಡಿ ತೆಗಿಬೇಕೋ ಆ ಜಾಗದಲ್ಲಿ ಏನಾಗಿದೆ ನಿಮಗೆ ರಿಮೂವ್ ಆಗಿ ಹೊರಗಡೆ ಬಂದಿದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಈ ಪ್ರಾಡಕ್ಟು ಅದ್ಭುತವಾದ ರಿಸಲ್ಟ್ ಕೊಟ್ಟಿದೆ ಸ್ನೇಹಿತರೆ. ಈ ಸ್ನೇಹಿತರಿಗೆ ಅದ್ಭುತವಾದ ರಿಸಲ್ಟ್ ಕೊಟ್ಟಿದೆ. ಅವ್ರು ಬಂದು ತುಂಬ ತುಂಬ ಖುಷಿ ಪಡ್ತಾ ಇದ್ದಾರೆ, ಸರ್ ಇಂಥ ಅದ್ಭುತವಾದ ಪ್ರಾಡಕ್ಟ್ ನಾನು ಎಲ್ಲೂ ನೋಡಲೇ ಇಲ್ಲ ಸರ್, ಇನ್ನು ಮುಂದೆ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ, ಮತ್ತೊಬ್ಬರಿಗೂ ನಾನು ರಿಸಲ್ಟ್ ಬರೋ ಕೆಲಸ ನಾನು ಮಾಡ್ತೀನಿ, ಅನೇಕರಿಗೆ ನಾನು ಈ ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇವರಿಗೆ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ಭುತ ರಿಸಲ್ಟ್ ಬಂತು ಸರ್.
Thank you.
ಈ ಪ್ರಾಡಕ್ಟ್ ನೀವು ಬಳಸಿದಿರಾ, ಇನ್ನು ಅನೇಕ ಸ್ನೇಹಿತರಿಗೆ ಒಳ್ಳೇದಾಗಲಿ ಅಂತೇಳಿ ನೀವು ಆರೈಸಿ. ಮತ್ತು ಹಣ ಇದೆ, ಆರೋಗ್ಯ ಇಲ್ಲ, ನಿಮ್ಮ ಕಡೆಯಿಂದ ಆರೋಗ್ಯ ಸಿಗಲಿ ಸರ್. ನಿಮ್ಗೊಂದು ಕಾನ್ಫಿಡೆನ್ಸ್ ಬಂದಿದೆಯಾ?
ಬಂದಿದೆ ಸರ್,
ಈ ಕಾನ್ಫಿಡೆನ್ಸ್ ಇಟ್ಕೊಂಡು ನೀವು ಎಲ್ಲರಿಗೂ ಪ್ರಾಡಕ್ಟ್ ಕೊಡಿ ಸರ್. ಯಾಕಂದರೆ.
ಖಂಡಿತ ಮಾಡ್ತೀನಿ.